ಶಿವ ಎಲ್ಲೆಲ್ಲಿ ತಪಸ್ ಮಾಡಿದ್ನಲ್ಲ ಅದನ್ನೆಲ್ಲ ಕೈಲಾಸ ಅಂತ ಕರೀತಾರೆ. ಒಂದು ಹಿಮಾಲಯದಲ್ಲಿದೆ ಕೈಲಾಸ ಪರ್ವತ, ಇನ್ನೊಂದು ಅಲ್ಲಿ ಕಾಣಿಸ್ತಿದೆಯಲ್ಲ ಬೆಟ್ಟ, ಅದೇ ದಕ್ಷಿಣದ ಕೈಲಾಸ. ಶರಣ್ರಿ ಎಲ್ಲರಿಗೂ. ಹನಿ ಮೇಲಿನ ವಿಭೂತಿ ಕಟ್ ನೋಡಿ ಇದೇನು ಹೊಸ ಅವತಾರ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಈಗ ನಾನೇನು ಈ ಕಲ್ಲು ಬಂಡೆ ಮೇಲೆ ಕುಂತೀನಿ, ಇದು ಕೇರಳ, ಅಂದ್ರೆ ಕೇರಳ ರಾಜ್ಯಕ್ಕೆ ಸೇರಿದ್ದು. ಅಲ್ಲಿ ಕನಕದೈತಲ್ಲ ಅದು ತಮಿಳುನಾಡು. ಸೊ ನಾನು ಶಿವರಾತ್ರಿ ಟ್ರೆಕ್ಕಿಂಗ್ ಬಂದಿದ್ದೆ ನಿನ್ನೆ ಮಧ್ಯಾಹ್ನ. ಬೆಂಗಳೂರಿಂದ ಹೊರಟು ಕೊಯಮತ್ತೂರಿಗೆ ಬಂದು ಅಲ್ಲಿದ್ದ ಒಂದು ನಾವು ನಮ್ಮ ಫ್ರೆಂಡ್ಸು ಕಾರ್ ಮಾಡ್ಕೊಂಡು
ಹೊರಟ್ವಿ. ಈ ಟ್ರಾಫಿಕ್ ಇಂದಾಗಿ ನಾವು ಅನ್ಕೊಂಡಿದ್ದ ಟೈಮ್ಗಿಂತ 3 ಅವರ್ ಲೇಟ್ ಆತ್ ನಮ್ದು. ಭಾಳ ಟ್ರಾಫಿಕ್ ಇತ್ತು. ಇದು ಪೋಂಡಿ ಅಂತೇಳಿ ಸ್ಥಳದ ಹೆಸರು. ಇದು ಬೇಸ್ ನಮ್ಮ ಟ್ರೆಕ್ಕಿಂಗ್. ಇದು ಟೆಂಪಲ್. ಇಲ್ಲೇ ಬಿದಿರು ಕೋಲ್ ಕೊಡ್ತಾರ ಟ್ರೆಕ್ಕಿಂಗ್ ಹೋಗಕ್ಕ. ಇದು ಕಂಪಲ್ಸರಿ ಬೇಕಾ ಬೇಕು. ಯಾಕೆ ಅನ್ನೋದನ್ನ ಆಮೇಲೆ ಹೇಳ್ತೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿಸ್ಕೋಬಹುದು. ಜನಗಳು ಬಂದು ಮಲ್ಕೊಂಡಾರ ಶಿವರಾತ್ರಿ ದಿನ. ಇಲ್ಲೊಂದಿಷ್ಟು ಜನ ಕುಣ್ಯಾಕತ್ಯಾರ. ಜಾಗರಣಿ ಸ್ಟೈಲ್ ಇದೆ. ಹಿಂಗ ಈ ದೇವಸ್ಥಾನದ ಹಿಂದೆ ಬಂದ್ರ ಇದು ಫಾರೆಸ್ಟ್ ಚೆಕ್ಕಿಂಗ್. ತುಂಬಾ ಡೀಪ್ ಆಗಿ ಚೆಕ್ ಮಾಡ್ತಾರ. ಯಾವ ಪ್ಲಾಸ್ಟಿಕ್ ಅಲೋ ಮಾಡಂಗಿಲ್ಲ. ಇದು ತುಂಬಾ ಇಷ್ಟ ಆಯ್ತು ನನಗೆ. ಎಷ್ಟು ಜನ ಇದ್ರೂನು ಒಬ್ಬೊಬ್ರನ್ನ ಚೆಕ್ ಮಾಡಿ ಕಳಿಸ್ತಾರ. ಈಗ ಟ್ರೆಕ್ಕಿಂಗ್ ಸ್ಟಾರ್ಟ್ ಆತ್ ನಮ್ದು. ಕತ್ತಲ್ದಾಗ ಇವರು ಅರ್ಧ ದಾರಿಗೆ ಬಂದು ಬಂದು ಮಲ್ಕೊಂಡವ್ರು. ಬೆಳಗ್ಗೆ ಎದ್ದು ಮತ್ತೆ ಸ್ಟಾರ್ಟ್ ಮಾಡ್ತಾರೆ ಇವರು ಟ್ರೆಕ್ಕಿಂಗ್ ಅನ್ನ. ಹಿಂಗ ಕಂಪಲ್ಸರಿ ಟಾರ್ಚ್ ಇರಬೇಕು. ಇಡೀ ಟ್ರೆಕ್ ಉದ್ದಕ್ಕೆ ನಮ್ಗೆ ಹಿಂಗ ಸಣ್ಣ ಸಣ್ಣ ಅಂಗಡಿ ಸಿಗ್ತಾವು. ಟೀ, ಕಾಫಿ, ಸ್ನ್ಯಾಕ್ಸ್ ಏನು ತೊಂದರೆ ಆಗಂಗಿಲ್ಲ. ಬಟ್ ನೀರು ಮಾತ್ರ ಸಿಗೋದು ಡೌಟ್. ಇಲ್ಲೊಬ್ರು ಎಲ್ಲಾರು ನಿದ್ದೆ ಮಾಡಕತ್ರ ಇಲ್ಲೊಬ್ರು ಧ್ಯಾನಕ್ಕ ಕುಂತ್ಬಿಟ್ಟಾರ ನೋಡ್ರಿ. ಇದೊಂದು ವಿಚಿತ್ರ ಅನಸ್ತಾನೆ. ಇದು ದೇವಸ್ಥಾನ ಕೆಳಗಡೆ ಕಾಣಿಸ್ತಿತ್ತಲ್ಲ, ಅದು ದೇವಸ್ಥಾನ. ಅರ್ಧ ದಾರಿಗೆ ಬಂದ್ಮೇಲೆ ನಮ್ಗೆ ಎಷ್ಟು ಚಂದ ಕಾಣಿಸ್ತೈತೆ ಅಂದ್ರೆ ಇದು ಅದ್ಭುತ. ಇದು ಲಾಸ್ಟ್ ಸ್ಟ್ರೆಚ್ ಇದು. ಈ ಬೆಟ್ಟ ಹತ್ತಿ ಬಿಟ್ಟು ಅಂದ್ರ ನಾವು ರೀಚ್ ಆಗ್ತೀವಿ ಟಾಪಿಗೆ. ಹಂಗೂ ಹಿಂಗೂ ಗುದ್ದಾಡಿಕೊಂಡು
ನಾನು ಪೀಕಿಗೆ ಬಂದಾಗ 6:45 ಬೆಳಗ್ಗೆ. ಶಿವ ಎಲ್ಲೆಲ್ಲಿ ತಪಸ್ ಮಾಡಿದ್ನಲ್ಲ ಅದನ್ನೆಲ್ಲ ಕೈಲಾಸ ಅಂತ ಕರೀತಾರೆ. ಒಂದು ಹಿಮಾಲಯದಲ್ಲಿದೆ ಕೈಲಾಸ ಪರ್ವತ, ಇನ್ನೊಂದು ಅಲ್ಲಿ ಕಾಣಿಸ್ತಿದೆಯಲ್ಲ ಬೆಟ್ಟ, ಅದೇ ದಕ್ಷಿಣದ ಕೈಲಾಸ. ಇಲ್ಲಿ ಶಿವ ಬಂದು ತಪಸ್ ಮಾಡ್ತಾನೆ. ಅವನು ಯಾಕೆ ತಪಸ್ ಮಾಡ್ತಾನೆ ಅನ್ನೋದಕ್ಕೂ ಒಂದು ರೀಸನ್ ಇದೆ. 7 ಬೆಟ್ಟಗಳನ್ನು ಹತ್ತಿ ನಾನೀಗ ಬಂದು ಕೂತ್ಕೊಂಡಿದ್ದೀನಿ. ಆ 7 ಬೆಟ್ಟಕ್ಕಿರ್ತಕ್ಕಂಥ ವಿಶೇಷತೆಗಳೇನು ಅನ್ನೋದನ್ನು ನನಗೆ ಗೊತ್ತಿದ್ದಷ್ಟನ್ನು ನಾನು ಹೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಒಟ್ಟಿನಲ್ಲಿ ತಮಿಳುನಾಡಿನ one of the highest peak trek ಮಾಡಿ ಟಾಪಲ್ಲಿ ಕೂತ್ಕೊಂಡಿದ್ದೀನಿ. ನನ್ನ ಫ್ರೆಂಡ್ಸ್ ಎಲ್ಲಿ ಗಾಯಬಾದ್ರೋ ಕತ್ಲಲ್ಲಿ ಗೊತ್ತಿಲ್ಲ, ಅವ್ರನ್ನೂ ಹುಡುಕೊಂಡು ಈಗ ಹೋಗ್ತಾ ವಿಡಿಯೋವನ್ನು ಮಾಡ್ತೀನಿ. ನನ್ನ ಟ್ರೆಕ್ಕಿಂಗ್ ಎಕ್ಸ್ಪೀರಿಯನ್ಸಲ್ಲೇ ಇದೊಂದು ಡಿಫ್ರೆಂಟ್ ವಿಡಿಯೋ. ಹೋಗ್ತಾ ನಾನೆಲ್ಲೂ ವಿಡಿಯೋ ಮಾಡಿರಲಿಲ್ಲ, ಎಲ್ಲವನ್ನು ಬರ್ತಾ ಮಾಡಿದ್ದೆ. ಈಗ ಹೋಗ್ತಾ ಮಾಡ್ತೀನಿ. ಅಲ್ಲಿಕ್ಕಿಂತ ಮುಂಚೆ ಒಂದು 10 ನಿಮಿಷ ನೆಮ್ಮದಿಯಿಂದ ಮಲಗ್ತೀನಿ. ಪ್ರಶಾಂತವಾಗಿದೆ ವಾತಾವರಣ.
ಇಲ್ಲಿ ನೋಡಿದ್ರೆ ಆನೆ ಲದ್ದೆಗಳೆಲ್ಲ ಬಿದ್ದಿದ್ದಾವೆ. ಕೇರಳ ಬಾರ್ಡ್ರ್ ಇದು. ಆನೆ ಓಡಾಡ್ರಿ ಜಾಗ ಅನಿಸುತ್ತೆ, ಬಟ್ ಯಾವುದು ಫ್ರೆಶ್ ಅಲ್ಲ, ಎಲ್ಲ ಹಳೇದು. ಇಲ್ಲಿದ್ದ ಹೊರಡೋದಕ್ಕಿಂತ ಮುಂಚೆ ಸ್ವಲ್ಪ ಒಂದು ಪದ್ಯ ಬರದೆ, ಹಂಗಿದೆಯೋ ಗೊತ್ತಿಲ್ಲ. ಹೇ ಗೆಳತಿ, ನನ್ನ ಮನದ ಮಾತುಗಳನ್ನು ನೀ ಕೇಳಲು ಮನಸ್ಸು ಮಾಡದಿದ್ದಾಗ ಆ ಮಾತುಗಳನ್ನ ಈ ಪ್ರಕೃತಿಯ ಮಡಿಲಲ್ಲಿ ಮಣ್ಣು ಮಾಡಿದ್ದೇನೆ. ಅವು ಗಿಡವಾಗಿ ಬೆಳೆದು ಹೂವಾಗಿ ಅರಳಿದರೆ ತಂದು ನಿನಗರ್ಪಿಸುವೆ, ಮರೆಯದೆ ಮುಡಿಗೇರಿಸಿಕೊ. ಅದೇ ಹೂವುಗಳಿಗೆ ಸೌಭಾಗ್ಯ. ನಿಷ್ಕರುಣಿ. ಹೆಂಗಿದೆ ನೋಡಿ ಪ್ರಕೃತಿಯ ಮಡಿಲು. ಎಲ್ಲ ಬೆಟ್ಟಗಳು ತಮಿಳುನಾಡಿಗೆ ಸೇರಿದ್ದಾದ. ಅಲ್ಲಿ ಮಿಸ್ಟು ಈಗ ತಾನೇ ಗ್ಯಾದರ್ ಆಗುತ್ತೆ. ಅಫ್ಕೋರ್ಸ್ ಇಲ್ಲಿ ತನಕ ಬರೋ ಡೌಟು, ಬಟ್ ಬಂದರೂ ಬರ್ಬೋದು. ಪ್ರಕೃತಿಯ ವಿಸ್ಮಯ ಹಂಗಿರುತ್ತೆ. ಮತ್ತು ಈ ಬೆಟ್ಟ ಐತಲ್ಲ, ಇದು ಕೇರಳಕ್ಕೆ ಸೇರುತ್ತೆ. ಇದೆಲ್ಲವೂ ಕೇರಳಕ್ಕೆ ಸೇರಿದಂಥ ಬೆಟ್ಟಗಳು. ಅಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ದಕ್ಷಿಣದ ಕೈಲಾಸ. ಅದ್ರ ಮೇಲೆ ಈಗ ನಾವು ಹೋಗೋಣ. ಇದು ಆನೆ ಲದ್ದಿ, ತುಂಬ ಹಳೇದು. ಸೊ ಓಡಾಡ್ತವೆ ಅಂತ ಆಯಿತು, ಹುಷಾರಾಗಿರ್ಬೇಕು ಈ ಕಡೆ ಬರುವಾಗ. ಸೊ ನಾನು ಅಲ್ಲಿದ್ದೆ, ಅಲ್ಲಿಂದ ಇಲ್ಲಿ ಹೋಗ್ತಾ ಇದ್ದೀನಿ ಕೆಳಗೆ.
ವೆಲ್ಲಯ್ಯನಗಿರಿ ಅಥವಾ ಗಿರಿಮಲೆ ಅಂತ ಈ ಬೆಟ್ಟಕ್ಕೆ ಕರೀತಾರ. ಒಟ್ಟು ಸಪ್ತಗಿರಿಗಳು ಇವು. ಇದರ ಒಟ್ಟು ಎತ್ತರ 6000 ಅಡಿ. ಈ ಬೆಟ್ಟನ ಹತ್ತೋದಕ್ಕೆ ಬರೀ 3 ತಿಂಗಳು ಮಾತ್ರ ಅವಕಾಶ ಇರ್ತದೆ, ಫೆಬ್ರವರಿ, ಮಾರ್ಚ್, ಏಪ್ರಿಲ್. ಮತ್ತೆ ಇದು ಬೆಸ್ಟ್ ಟೈಮ್, ಯಾಕೆ ಅಂದ್ರೆ ಕಾಡು ಪ್ರಾಣಿಗಳು ನೀರನ್ನ ಹರಿಸ್ಕೊಂಡು ಕೆಳಗ್ ಹೋಗ್ತವೆ, ಅಂದ್ರೆ ಬೆಟ್ಟದ ಕೆಳಗ್ ಹೋಗ್ತವೆ. ಸೊ ಹೀಗಾಗಿ ಜನಗಳು ಬರಬಹುದು. ದೈಹಿಕವಾಗಿ ಸಮರ್ಥರು ಮಾತ್ರ ಈ ಬೆಟ್ಟನ ಹತ್ತೋದಕ್ಕೆ ಸಾಧ್ಯ.
ಸೊ ಈ ಕಡೆಯಿಂದ ಬೆಟ್ಟ ಹತ್ಕೊಂಡ್ ಬಂದು ಇಲ್ಲಿ ಎಂಟ್ರೆನ್ಸ್ ಹಾಕಾರ. ಇದ್ರ ಒಳಗಡೆ ಹೋಗಿ ಪಾದ ಇರ್ತವ ಮೂರ್ತಿ ನೋಡ್ಕೊಂಡು ಇದ್ರ ಆ ಕಡೆಯಿಂದ ಎಕ್ಸಿಟ್ ಅದ. ಇಲ್ಲ ಕಾಣಿಸ್ತೈತಲ್ರಿ, ಇದ ಶಿವ ತಪಸ್ಸು ಮಾಡಿದ ಜಾಗ. ಶಿವ ಯಾಕಿಲ್ಲ ತಪಸ್ಸು ಮಾಡ್ತಾರ ಅಂತ ಹೇಳ್ತೀನಿ, ಬರ್ರಿ ನೋಡೋಣ ಒಳಗೆ ಏನೇನೈತಿ ಅಂತ.
ಒಮ್ಮೆ ನಾನು ಮದುವೆ ಆದ್ರೆ ಶಿವನನ್ನೇ ಅಂತ ಹೇಳಿ ಒಬ್ಬ ಮಹಿಳೆ ಹಠ ಹಿಡಿದು ನಮ್ಮ ದೇಶದ ದಕ್ಷಿಣದ ತುದಿಯಲ್ಲಿ ಒಂದು ಡೆಡ್ ಲೈನ್ ಹಾಕೊಂಡು ಶಿವನಿಗೋಸ್ಕರ ಕಾಯ್ತಿರ್ತಾಳೆ. ಆ ಮಹಿಳೆ ಪಾರ್ವತಿಯ ರೂಪ ಕೂಡ ಆಗಿದ್ಲು. 3 ತಿಂಗಳ ಜನ ಹಿಂಗ ಕಂಟಿನ್ಯೂಸ್ ಆಗಿ ಬರ್ತಿರ್ತಾರ 24x7. ಇದು ಗಣೇಶನ ಗುಡಿ. ಮೊದಲ ಇಲ್ಲೇ ಪೂಜಾ ಸಲ್ಲಿಸ್ಬೇಕ. ಇದಾದ್ಮೇಲೆ ಇಲ್ಲಿಂದ ಸ್ವಲ್ಪ ಕೆಳಗ್ ಬಂದ್ರ ಇಲ್ಲೊಂದು ಗುಹೆ ಐತಲ್ರಿ. ಈ 3 ದೊಡ್ಡ ಬಂಡೆಗಳದಾವಲ್ರಿ, ಇದನ್ನ ತೋರಣ ಪ್ರವೇಶ ಅಂತ ಕರೀತಾರ. ಇದ ಗುಹೆ ಒಳಗಡೆ ಶಿವ ತಪಸ್ ಮಾಡ್ತಾರ. ಇದು ಉದ್ಭವ ಲಿಂಗ, ಇದು ವಿಭೂತಿ ಪ್ರಸಾದ, ಎಲ್ಲರಿಗೂ ಕೊಡ್ತಾರ ಫ್ರೀಯಾಗಿ. ಇವರೆಲ್ಲ ದರ್ಶನ ತಗೊಂಡು ಕೆಳಗಡೆ ಇಳಿತಾ ಇರೋರು ಈಗ ಜನ. ನಾವು ಇವ್ರ ಜೊತೆ ಕೆಳಗೆ ಇಳಿಬೇಕು. ಡೆಡ್ ಲೈನ್ ಒಳಗಡೆ ಶಿವ ಬರ್ತಾನೆ, ಬಟ್ ಅವಳನ್ನ ಮೀಟ್ ಮಾಡಕ್ ಆಗಲ್ಲ. ಯಾವುದೋ ಒಂದು ಕುತಂತ್ರ ಅಲ್ಲಿ ನಡೆದಿರುತ್ತೆ.
ಗುಡಿ ಒಳಗಿಂದ ದರ್ಶನ ಮಾಡಿಕೊಂಡು ನಾವು ಈ ದಾರಿಲಿ ಬರ್ಬೇಕು. ಸೊ ಆ ದಾರಿಲಿ ಹೋಗ್ಬೇಕ್ರಿ, ಈ ದಾರಿಯಿಂದ.
ಸೊ ಡೆಡ್ ಲೈನ್ ಮೀರುತ್ತೆ. ಮಹಿಳೆ ಅವಾಗ ಏನ್ ಮಾಡ್ತಾಳೆ, ಸಾಯ್ತಾಳೆ. ಅವಳು ಕನ್ಯೆಯಾಗಿ ಸಾಯ್ತಾಳೆ. ಅದೇ ಈಗ ಕನ್ಯಾಕುಮಾರಿ. ಸಮಯಕ್ಕೆ ಸರಿಯಾಗಿ ಆ ಮಹಿಳೆಯನ್ನ ಭೇಟಿ ಮಾಡಕ್ ಆಗ್ಲಿಲ್ಲ ಅಂತ ಬಹಳ ಹತಾಶಗೊಂಡಂತ ಶಿವ ಏನ್ ಮಾಡ್ತಾನ, ತನ್ನ ದುಃಖವನ್ನ ನಿವಾರಿಸ್ಕೊಳ್ಳೋದಕ್ಕೆ ಒಂದು ಸ್ಥಳವನ್ನ ಹುಡುಕೊಂಡು ಹೋಗ್ತಿರ್ಬೇಕಾದ್ರ ಈ ವೆಲ್ಲಯ್ಯನಗಿರಿ ಬೆಟ್ಟದ ಹತ್ತಿರ ಅವನಿಗೊಂದು ಶಿಖರ ಕಾಣಿಸ್ತದೆ. ಅಲ್ಲಿ ಹೋಗಿ ಒಂದು ಗುಹೆ ಒಳಗಡೆ ಅವನು ಕೂತ್ಕೋತಾನೆ.
ಶಿವನ ತಪಸ್ಸಿಂದ ಕತಿ ಇನ್ನೂ ಮುಗ್ದಿಲ್ರಿ, ಇನ್ನೂ ಐತಿ. ಈ ಏಳನೇ ಬೆಟ್ಟ ಇಳ್ಕೋತ ನಾನು ನಿಮ್ಗೆ ಹೇಳ್ತಾ ಹೊಕ್ಕಿನಿ. ನೋಡೋಣ, ಏಳನೇ ಬೆಟ್ಟ ಇಳ್ಯಾಕತ್ತೀವಿ. ಭಯಂಕರ ಧೂಳ, ಜನಗಳು ಓಡಾಟ ಹೆಚ್ಚಾಗಿ ಧೂಳ ಭಯಂಕರ ಆಗ್ಬಿಟ್ಟೈತಿ, ಮುಖಕ್ಕೆ ರಾಸ್ತೈತಿ. ಡಸ್ಟ್ ಅಲರ್ಜಿ ಇದ್ದವ್ರು ದಯವಿಟ್ಟು ಈ ಕಡೆ ಬರಕ್ಕೆ ಹೋಗ್ಬೇಡ್ರಿ.
ನೋಡ್ರಿ, ಇಂಥ ಕೆಲವೊಂದಿಷ್ಟು ಸಣ್ಣ ಸಣ್ಣ ದಾರಿ ಅದಾವ, ಇದ್ರಾಗ ಹುಷಾರಿಂದ ಇಳಿಬೇಕು. ಅವನಿಗೆ ಕೋಪ, ಸಿಟ್ಟು, ತಾಪ, ಅಸೂಹೆ, ಜುಗುಪ್ಸೆ ಏನೆಲ್ಲ ಇರ್ತದೆ, ಅದನ್ನ ಕುತ್ಕೊಂಡು ಧ್ಯಾನದಲ್ಲಿ ಅದನ್ನ ಸಮಾಧಾನ ಪಟ್ಕೋತಾನೆ. ಶಿವ ಇಲ್ಲಿ ತಪಸ್ ಮಾಡಿದ್ದಕ್ಕ ಇದನ್ನ ದಕ್ಷಿಣದ ಕೈಲಾಸ ಅಂತ ಕರೀತಾರ.
ಈ ಏಳನೇ ಬೆಟ್ಟನ ಹತ್ತವಾಗ ಏನಂತ ತ್ರಾಸ ಅನಿಸ್ಲಿಲ್ಲ. ಒಂದು ನೈಟ್ ಇತ್ತು, ಆಮೇಲೆ ಜರಿತಿರ್ಲಿಲ್ಲ. ಈಗ ಇಳಿಯೋವಾಗ ಯಾಕೋ ತುಂಬ ಕಾಲು ಗಡಗಡ ಶೇಕಿಂಗ್, ಯಾಕಂದ್ರೆ ಮಣ್ಣು ಜರ್ಯಾಕತ್ತೈತಿ, ಆಮೇಲೆ ಧೂಳು ಮುಖಕ್ಕೆ ಬರಾಕತೈತಿ. ನೋಡ್ರಿ, ನಾವು ಇದು ಇಳಿಯೋ ಪಾತ, ಅದು ಹತ್ತೋ ಪಾತ. ಆ ಕಡೆಯಿಂದ ಹೋಗ್ತಾರಲ್ಲ, ನಾನು ಆಗಲೇ ಬೆಳಗ್ಗೆ ರಾತ್ರಿ ಆ ಕಡೆಯಿಂದ ಹೋಗಿ ಹತ್ತಿದ್ದೆ, ಬಟ್ ಅದನ್ನ ತೋರ್ಸಕ್ಕಾಗಿಲ್ಲ, ಕತ್ಲಿತ್ತು. ಈಗ ಈ ಕಡೆಯಿಂದ ಇಳಿಯಾಕತ್ತಾರ.
ಇದು ಏಳನೇ ಪರ್ವತ, ಸ್ವಾಮಿ ಮುಡಿ ಬೆಟ್ಟ ಅಂತಾನು ಇದಕ್ಕ ಕರೀತಾರ. ಬಹಳ ಡಿಫಿಕಲ್ಟ್ ಈ ಏಳನೇ ಬೆಟ್ಟವನ್ನ ಹತ್ತುವುದು.
ನೋಡ್ರಿ ಎಷ್ಟು ಧೂಳು ಐತಿ ಇಲ್ಲಿ. ಈ ಅಡ್ಜಿ ಕಾಣ್ಸಕತೈತಲ್ರಿ, ಇದು ಆರನೇ ಬೆಟ್ಟ ರೀ. ಅಲ್ಲಿ ಮ್ಯಾಲೆ ಒಂದು ಕಾಣಕತೈತಲ್ಲ, ಅದು ಐದನೇ ಬೆಟ್ಟ. ಅವನ್ನೆರಡೂ ಹತ್ಕೊಂಡು ಹೋಗ್ಬೇಕು.
ನಾವೀಗ ಏಳನೇ ಬೆಟ್ಟವನ್ನ ಇಳಿದು ಆರನೇ ಬೆಟ್ಟವನ್ನ ಹತ್ತಬೇಕು.
ಸೊ ಈ ವಿಗ್ರಹ ಏನೈತಲ್ರಿ, ಇದೊಂದು ರೀತಿ ಗಣೇಶನ ವಿಗ್ರಹ ಐತಿ. ಇದೊಂದು ಜಂಕ್ಷನ್ ಇದ್ದಂಗೆ ಈ ರೂಟ್ನ್ಯಾಗ. ಸೊ ಇಲ್ಲಿಂದ ಅಪೋಸಿಟಲ್ಲಿ ಆ ಕಡೆಯಿಂದ ಇಳಿತಾರ, ಈ ಕಡೆಯಿಂದ ಮೇಲೆ ಹತ್ಕೊಂಡು ಹೋಗ್ತಾರ. ಸೊ ಇಲ್ಲಿಂದ ಕೆಳಗೆ ಹೋದ್ರೆ ಎರಡು ದಾರಿ ಒಂದೇ ಕಡೆ ಸೇರ್ತಾವ ಅಲ್ಲಿ ಕೆಳಗೆ. ಹರ್ಬಲ್ ಪೌಡ್ರ್ ಮಾರಾಕತ್ತಾರ ನೋಡ್ರಿ, ಎಲ್ಲ ಹರ್ಬಲ್ ಐಟಮ್ ಅದಾವ. ಅಂತೂ ಇಂತೂ ಗುದ್ದಾಡಿ ಒದ್ದಾಡಿ ಬಡದಾಡಿ ಏಳನೇ ಬೆಟ್ಟನ ಇಳಿದ್ವಿ. ಈಗ ಆರನೇ ಬೆಟ್ಟ ಹತ್ತಿ ಐದನೇ ಬೆಟ್ಟ ಹತ್ತಿ ಇಳಿಬೇಕು. ಹೋಗೋಣ. ಈ ಏಳನೇ ಬೆಟ್ಟ ಇಳಿದ ಮ್ಯಾಗ ಎರಡು ಕಲ್ಲು ಬಂಡಿ ನಡುವೆ ಇಲ್ಲೊಂದು ನೀರಿಂದು ಮೂಲ ಐತಿ.
ಸಿಕ್ಕಾಪಟ್ಟೆ ರೈಸ್ ಐತಿ, ಒಬ್ಬೊಬ್ರೆ ಕ್ಯೂ ಹಾಕೊಂಡು ನಡಿಬೇಕು. ಜನಸಂಖ್ಯೆ ಮಿತಿ ಮೀರಿದ್ರೆ ಯಾವ ತಾನೇ ಈಡಾಕೈತಿ ಹೇಳ್ರಿ ನೋಡೋಣ. ಹಂಗ ಇದು ಅಲ್ಲಿಂದ ಮುಂದಕ್ಕೆ ಬಂದ್ರ ಇಲ್ಲೊಂದು ನೀರಿಂದು ಮೂಲ ಸಿಗ್ತೈತಿ.
அண்ணா ஜில்லுன்னு இது தண்ணி அமிர்தமா இருக்குது.
ದನಿವನ್ನ ನೀವು ನೀಗಿಸ್ಕೋಬೋದು. ಇದ್ರಾಗ ಬಾಟ್ಲಿ ಇಟ್ಕೊಂಡು ತುಂಬ್ತಾರ ನೋಡ್ರಿ, ಹಂಗೆ ನೀವು ತುಂಬಿಸ್ಕೋಬೇಕು ಬೇಕಂದ್ರೆ. ಕತ್ತಲ್ದಾಗ ಭಾಳ ನೋಡೋಕ್ಕಾಗಿಲ್ಲ ನನಗೆ. ಅಲ್ಲಿ ಒಂದು ಕ್ಯಾಂಪ್ ಶೆಡ್ ಐತೆ ತಡ್ರಿ, ತೋರಿಸ್ತೀನಿ. ಗೌರ್ಮೆಂಟ್ ಆಫ್ ತಮಿಳ್ನಾಡು ಇಲ್ಲಿ ಐತೆ ನೋಡ್ರಿ ಕ್ಯಾಂಪ್ ಶೆಡ್ ಅಂತ. ಮೇ ಬಿ ಕ್ಯಾಂಪ್ ಹಾಕ್ಬೋದು ನಾವಿಲ್ಲಿ ಇದ್ರೊಳಗೆ, ಅಥವಾ ಇಲ್ಲಿ ಸುತ್ತಮುತ್ತಲು ಹಾಕಿ ಟೆಂಟ್ ರಾತ್ರಿ ಸ್ಟೇ ಮಾಡ್ಬೋದು. ನಾವೀಗ 6ನೇ ಬೆಟ್ಟನ ಹತ್ತೋಕ ಸಮೀಪದಲ್ಲದೇವ್ರಿ. ಅಲ್ಲಿ ಕಾಣಕತೈತಲ್ಲ 6ನೇ ಬೆಟ್ಟ. ಅದನ್ನ ಹತ್ತೋದ್ರ ಮಧ್ಯೆ ಒಂದು ಸ್ವಲ್ಪ ಮಿಡ್ಲ್ ಫಾರೆಸ್ಟ್ ಬರ್ತೈತಿ. ಇಲ್ಲೊಂದು ಜರಿ ಥರ ನೀರು ಹರಿಯೋ ಮೂಲ ಐತಿ. 6ನೇ ಬೆಟ್ಟ ಹತ್ತೋದಕ್ಕ ಇಲ್ಲೊಂದು ಕಲ್ಯಾಣಿ ಅಥವಾ ನೀರಿನ ಕೊಳ ಏನೈತಿ, ಇದಕ್ಕ ಆಂಡಿ ಸುನೈ ಅಂತ ಕರೀತಾರ. ಇಲ್ಲಿ ಜಳಕ ಮಾಡ್ಬೋದು. ಜಳಕ ಮಾಡಿ ಇಲ್ಲೊಂದು ಗಣೇಶನ ದೇವಸ್ಥಾನ ಒಂದು ಈಶ್ವರನ ಲಿಂಗ ಐತ್ರೆ, ಇಲ್ಲಿ ಬಂದು ಪೂಜೆ ಮಾಡ್ತಾರೆ. ಕಾಡಿನ ನಡ್ರ ಹಾಕಿರೋ ಕಲ್ಯಾಣಿ ಒಳಗೆ ಸ್ನಾನ ಮಾಡೋದು ಅವಶ್ಯಕತೆನೇ ಇಲ್ಲ. ಅವು ಪ್ರಾಣಿಗಳಿಗಿರ್ತಕ್ಕಂಥ ನೀರಿನ ಸಂಪತ್ತು, ನಾವು ಅವನ್ನ ಹಾಳು ಮಾಡಬಾರ್ದು. ಸ್ನಾನ ಮಾಡಿದರೆ ಮಾಡ್ಕೊಳ್ಳಿ, ಬಟ್ಟೆ, ಪ್ಲಾಸ್ಟಿಕ್ಕು, ಸೋಪು ಎಲ್ಲ ಅಲ್ಲೇ ಒಗೆದ್ಬಿಟ್ಟು ಇನ್ನೂ ಗಲೀಜು ಮಾಡ್ಬಾರ್ದು. ಸ್ನಾನ ಮಾಡೋಕೆ ಅವಕಾಶ ಕೊಡಬಾರ್ದು ಅಲ್ಲಿ. ಬರೀ 6ನೇ ಬೆಟ್ಟ ಹತ್ತಕತ್ತೀವಿ. ಹತ್ತಕ್ಕಾಗ್ತಿಲ್ಲ, ತುಂಬ ಆಯಾಸ ಆಗ್ತಿದೆ. ಆಮೇಲೆ ಇಲ್ಲಿ ಕುಂದ್ರಕ್ಕೂ ಆಗೋದಿಲ್ಲ, ಸಿಕ್ಕಾಪಟ್ಟೆ ಡಸ್ಟ್ ಇದೆ. ಹಿಂಗಾರು ಮಾಡಿ ಹತ್ತಲೇಬೇಕು. ನಮಗೂ ವಯಸ್ಸಾಯ್ತೋ ಏನು ಪ್ರಕೃತಿನೇ ಬದಲಾಯ್ತೋ ಗೊತ್ತಾಗ್ತಿಲ್ಲ. 6ನೇ ಬೆಟ್ಟ ಹತ್ಬಿಟ್ಟು 5ನೇ ಬೆಟ್ಟ ಹತ್ತಕ್ಕಾಗದೇ ಬಂಡೆ ಕೆಳಗಡೆ ಕೂತ್ಕೊಂಡಿದ್ದೀವಿ. ಏನು ಮಾಡೋಕ್ಕಾಗ್ತದೆ, ವಯಸ್ಸಾಯಿತು, ಇಂಥರ ಸಹವಾಸ. ಈ 6ನೇ ಬೆಟ್ಟದ್ದು ವಿಚಾರ ಹೇಳಿದೆ ನನಗೆ ಗೊತ್ತಿದ್ದಷ್ಟ. ಈಗ 5ನೇ ಬೆಟ್ಟ ಹತ್ತಬೇಕು. ಅದೇನು ಈಗಿನಷ್ಟು ಡಿಫಿಕಲ್ಟಿ ಏನಿಲ್ಲ ನೋಡ್ರಿ. ಅಲ್ಲಿ ಕಾಣ್ಸಕತ್ತೈತಲ್ಲ ಆ ಪೀಕ್, ಅಲ್ಲಿಗೆ ಹೋಗಿ ಅದ್ರ ಹಿಂದೆ ಹೋಗಿದ್ವಿ. ಅದನ್ನು ನೋಡ್ಕೊಂಡು ಈಗ ಅಲ್ಲಿ ಕಾಣಕತ್ತೈತಿ ನೋಡ್ರಿ, ಇದು 5ನೇದು ಹಿಲ್ ಇದು. ಇದನ್ನು ಹತ್ತಿ ಇಳಿಯೋದು ಬೇಡ ಅಂತೇಳಿ ಒಂದ ಸ್ಟೆಪ್ಗೆ ಹೋಗಕ್ಕೆ ಇಲ್ಲಿ ಹೊಂಟೇವಿ ಮ್ಯಾಗ.
ಈ ಐದನೇ ಬೆಟ್ಟವನ್ನ ಭೀಮನ್ ಕಲಿಯುರುಂಡೈ ಬೆಟ್ಟ ಅಂತಾನು ಕರೀತಾರೆ. ಪಂಚಪಾಂಡವರು ವೆಲ್ಲಯ್ಯನಗಿರಿಗೆ ಬಂದು ನೆಲೆಸ್ತಾರ ಅಂತಾನು ಪುರಾಣದೊಳಗ ಮಾಹಿತಿ ಐತಿ. ಅರ್ಜುನ ಕೂಡ ಇಲ್ಲಿ ತಪಸ್ ಮಾಡ್ತಾನೆ ಅನ್ನೋದು ಕೂಡ ಒಂದು ಮಾಹಿತಿ. ಇಲ್ಲಿಯ ಪ್ರಾಕೃತಿಕ ವಿಶೇಷತೆ ಏನಂತಂದ್ರ ಬೇಸಿಗೆ ಟೈಮಲ್ಲೂ ಚಳಿಗಾಲದಂಗ ಚಳಿ ನಮಗ ಫೀಲ್ ಆಕೈತಿ.
ಕಚಿಯಪ್ಪರ್ ಪೇರೂರು ಪುರಾಣದ ಪ್ರಕಾರ ಕೈಲಾಸ ಪರ್ವತದಲ್ಲಿ ಶಿವನನ್ನ ಭಗವಾನ್ ವಿಷ್ಣು ಕೂಮಿನಿ ಆರಾಧನೆ ಮಾಡ್ತಿದ್ದ.
ವೆಲ್ಲಯ್ಯನಗಿರಿಗೂ ಮಹಾಭಾರತಕ್ಕೂ ಒಂದು ಲಿಂಕ್ ಐತಿ. ಉದಾಹರಣೆಗೆ ಇಲ್ಲೊಂದು ಭೀಮ ಬೆಟ್ಟ ಅಂತೈತಿ, ಭೀಮಕಲ್ಲು ಅಂತೈತಿ, ತೋರಿಸ್ತೀನಿ ಬರ್ರಿ. ನಾ ಹೇಳಿದ್ನಲ್ರಿ ಭೀಮಕಲ್ಲು ಅಂತೇಳಿ, ಇಲ್ಲೈತಿ ನೋಡ್ರಿ.
ಈ ಬಂಡೆಗೆ ಯಾಕ ಭೀಮಾ ಬಂಡೆ ಅಂತ ಕರೀತಾರ ಅನ್ನೋದು ಹೆಚ್ಚಿನ ಮಾಹಿತಿ ನನಗೆ ಗೊತ್ತಿಲ್ಲ. ದಯವಿಟ್ಟು ನಿಮಗೆ ಯಾರು ಗೊತ್ತಿದ್ರೆ ಕಮೆಂಟ್ ಮಾಡ್ರಿ. ಇವರ ಆರಾಧನೆಗೆ ಮೆಚ್ಚಿದಂತಹ ಶಿವ ಏನ್ ಬೇಕು ನಿಮಗೆ ಅಂತ ಕೇಳ್ತಾರೆ ವಿಷ್ಣುಗೆ. ವಿಷ್ಣು ಕುಮಿನಿ ಹೇಳ್ತಾರೆ, ನಿನ್ನ ಆನಂದ ತಾಂಡವವನ್ನ ನಾನು ನನ್ನ ಕಣ್ಗಳಿಂದ ನೋಡ್ಬೇಕು ಅಂತ.
ಐದನೇ ಬೆಟ್ಟ ಇಳಿದು ಕೆಳಗೆ ಹೊಂಟೇವ್ರಿ. ಅಲ್ಲಿ ಶಾಪ್ಗಳು ಕಾಣಿಸ್ತಾವಲ್ಲ ಪೀಕು, ಅದು ನಾಲ್ಕನೇ ಬೆಟ್ಟ. ಅಲ್ಲಿಗೆ ಹೋಗೋಣ, ಅದಕ್ಕೊಂದು ಸ್ವಲ್ಪ ಮಾಹಿತಿ.
ಅವಾಗ ವಿಷ್ಣುವಿಗೆ ಶಿವ ಹೇಳ್ತಾರಂತ, ವೆಲ್ಲಯ್ಯನಗಿರಿಯಲ್ಲಿ ಇಬ್ಬರು ಋಷಿಗಳು ವ್ಯಾಘ್ರಪಾದ ಮತ್ತೆ ಪತಂಜಲಿ ನನ್ನ ಕುರಿತು ಪೂಜೆ ಮಾಡಿದ್ದಕ್ಕ ಅವರಿಗೆ ನನ್ನ ನೃತ್ಯವನ್ನ, ಅಂದ್ರೆ ನನ್ನ ಆನಂದ ತಾಂಡವವನ್ನ ಅವ್ರಿಗೆ ತೋರಿಸಿದ್ದೆ ಅಂತ. ಶಿವನ ಈ ಮಾತು ಕೇಳದಂತ ವಿಷ್ಣು ರುದ್ರಾಕ್ಷಿಯನ್ನ ಧರಿಸ್ಕೊಂಡು ಸೀದಾ ವೆಲ್ಲಯ್ಯನ ಗಿರಿಗೆ ಬಂದು ಪೂಜೆಯನ್ನ ಮಾಡ್ತಾರಂತ.
ಇಲ್ಲಿ ಅಂಗಡಿ ಕಾಣ್ಸಕತ್ತೇವಲ್ರಿ, ಅಂಗಡಿಯಾಗ ಯಾವ ಡ್ರಿಂಕ್ಸ್ ತೊಗೊಂಡ್ರು, ಯಾವ ಡ್ರಿಂಕ್ಸು ಅಂದ್ರೆ ನಮ್ಮ ಮಜ್ಜಿಗೆ, ಪಾನಕ ಮತ್ತು ಯಾವ ಡ್ರಿಂಕ್ಸ್ ಅಂತಂದ್ರೆ ಏನಾರು ತಿಳ್ಕೊಬೇಡ್ರಿ. ಈ ಥರದ್ದು ಸಾಫ್ಟ್ ಡ್ರಿಂಕ್ಸ್ ಏನೇ ತೊಗೊಂಡ್ರು 50 ರೂಪಾಯಿ. 50 ರೂಪಾಯಿಗಿಂತ 1 ರೂಪಾಯಿನೂ ಕಡಿಮೆ ಇಲ್ಲ. ಗೂಗಲ್ ಪೇ, ಫೋನ್ಪೇ ನಡೆಯಂಗಿಲ್ಲ, ಹಾರ್ಡ್ ಕ್ಯಾಶ್. ಸೊ ಹೆಂಗಿತ್ತು ಸರ್ ಟ್ರೆಕ್?
ಸೂಪರ್ ಆಗಿತ್ತು ಸರ್.
ಸೂಪರ್ ಆಗಿತ್ತಾ?
ಸೂಪರ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು.
ಹೌದಾ?
ಎಷ್ಟು ಕಷ್ಟಪಟ್ಟು ಹತ್ತೀವೋ ಅಲ್ಲಿ ದೇವ್ರು ನೋಡಿದ ತಕ್ಷಣ ಸೂಪರ್ ಆಗಿರುತ್ತೆ.
ಹಾಂ, ಟೆಂಟ್ ಹೆಂಗೆ ಹಾಕಿದ್ರಿ?
ಒಂದೊಳ್ಳೆ ಎಕ್ಸ್ಪೀರಿಯನ್ಸ್.
ಅಲ್ಲ, ಇದು ಫಾರೆಸ್ಟ್ ಪರ್ಮಿಷನ್ ತೊಗೊಂಡಿದ್ರಾ?
ಟೆಂಟ್ಗ?
ಹಾಂ, ಹೆಂಗೆ ಅದು?
ಹಾ, ಅಲ್ಲಿ ಕೆಳಗಡೆನೆ
ಅಲ್ಲಿ ಕೆಳಗಡೆ ಪೊಲೀಸ್ ಅವ್ರು ಇದಾರಲ್ಲ, ಅವ್ರ ಹತ್ರ ಪರ್ಮಿಷನ್ ತಗೋಬೇಕು.
ಹಾಂ, ಹೌದಾ?
ತಗೊಂಡೋಗ್ತೀವಿ ಅಂತ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಕೆಲವೊಬ್ರಿಗೆ ಬಿಡ್ತಾರೆ,
ಕೆಲವೊಬ್ರು ಬಿಡ್ತಾರೆ,
ಹಾಂ,
ನಾವು ರಿಕ್ವೆಸ್ಟ್ ಮಾಡ್ಕೊಂಡು.
ರಿಕ್ವೆಸ್ಟ್ ಮಾಡ್ಕೊಂಡು ತಗೊಳೋದು.
ನೋಡ್ರಿ ಇಲ್ಲೂ ಕಲ್ಲಿಟ್ಟಾರ. ರಾತ್ರಿ ಯಾವ ಕಾಣಲಿಲ್ಲ ನನಗೆ, ಏನು ವಿಶೇಷ ಅಂತ ನನಗೆ ಗೊತ್ತಿಲ್ಲ. ಬಟ್ ಇಲ್ಲಿಟ್ಟು ಹೋಗ್ಯಾರ. ಇಲ್ಲೊಂದು ವಿಗ್ರಹ ಐತಿ, ದೀಪ ಹಚ್ಚಿಟ್ಟಾರ.
ವಟ್ಟನ್ ಸಮಾಧಿ ಅಂತ ಕರೀತಾರ.
ಈಗ ಕೆಳಗೆ ಹಿಂದ್ಗಡೆ ಕಾಣಕತ್ತೈತಲ್ರಿ, ಅದು ಐದನೇ ಬೆಟ್ಟ. ಇಳಿದ್ವಿ ಈಗ ಐದನೇ ಬೆಟ್ಟನ. ಮುಂದೆ ಬರೋದು ನಾಲ್ಕನೇ ಬೆಟ್ಟ. ಅದನ್ನು ಹತ್ತೋದು ಅಂತೇನಿಲ್ಲ, ಈಗ ಒಂದು ನಮೂನಿ ಇಳಿಯೋದೈತಿ ಎಲ್ಲನೂ, ಆದರೂ ಆಗ್ತಿಲ್ಲ.
ಈಗ 11 ಗಂಟೆ ಆಗಿರ್ಬೇಕು ಅಷ್ಟೇ. ಬಿಸಿಲು ಹೆಂಗೆ ಬರ್ನ್ ಆಗ್ತಿದೆ ಅಂತಂದ್ರೆ ಎಲ್ಲ ಕಡೆನೂ ನೀರು ಬರ್ತಿದಾವೆ. ಮುಖ ಅನ್ನೋದು ಸೂಟು ಬದನೆಕಾಯಿ. ನಾನು ಮೊದಲೇ ಕತ್ಲಲ್ಲಿ ಕಾಣಿಸ್ತಿರ್ಲಿಲ್ಲ, ಇವನ್ ಕತ್ಲಲ್ಲಿ ಕಾಣಿಸ್ತಿರ್ಲಿಲ್ಲ ಅಂತೆ.
ನಾನು ಕತ್ಲಲ್ಲಿ ಕಾಣಿಸೋದೇ ಇಲ್ಲ.
ಈ ಟ್ರೆಕ್ ಮುಗಿದ್ಮೇಲೆ ನಾನು ಬೆಳಕಲ್ಲೂ ಕಾಣಿಸಲ್ಲ. ಮುಗೀತು.
ಈ ನಾಲ್ಕನೇ ಬೆಟ್ಟ ಏನೈತಲ್ರಿ, ಇದೊಂದು ಸಮತಟ್ಟವಾದಂತಹ ಒಂದು ಪ್ರದೇಶ. ಬರೋ ಭಕ್ತಾದಿಗಳಿಗೆ ಒಂದು ವಿಶ್ರಾಂತಿ, ರೆಸ್ಟ್ ಗೋಸ್ಕರ ಈ ನಾಲ್ಕನೇ ಬೆಟ್ಟವನ್ನ ಜನಗಳು ಹೆಚ್ಚಾಗಿ ಬಳಸ್ಕೋತಾರ. ಇದಕ್ಕ ತಿರುನೀರ್ ಬೆಟ್ಟ ಅಂತಾನು ಕರೀತಾರೆ.
ನಾಲ್ಕನೇ ಹಿಲ್ಲನ್ನು ಇಳಿದು ಮೂರನೇ ಹಿಲ್ ಕಡೆ ಹೊಂಟೀವಿ. ಈ ಮಜ್ಜಿಗೆ ಮತ್ತು ರಾಗಿ ಅಂಬ್ಲಿನ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ಈರುಳ್ಳಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ತಾರೆ. ಒಂದು ಚೊಂಬು ಕೊಡ್ತಾರೆ 10 ರೂಪಾಯಿಗೆ. ಬೆಂಗಳೂರಲ್ಲಿ ಕೊಡ್ತಿದ್ರು, ಇಲ್ಲಿ ಎಷ್ಟೋ, ಇಲ್ಲಿ ಒಂದು ಗ್ಲಾಸ್ಗೆ 50 ರೂಪಾಯಿಗೆನೋ. ಬೆಂಗಳೂರಲ್ಲಾದರೆ ಒಂದು ಚೊಂಬಿಗೆ 10 ರೂಪಾಯಿ 20 ರೂಪಾಯಿ ತೊಗೋತಾರೆ. ಅದ್ರ ಜೊತೆಗೆ ಒಂದು ಮೆಣಸಿನ್ಕಾಯಿ ಇಲ್ಲ ಅಂದರೆ ಮಾವಿನಕಾಯಿದು ಉಪ್ಪು ಖಾರ ಹಾಕಿ ಕೊಡ್ತಾರೆ, ಸಾಕತ್ತಾಗಿರುತ್ತೆ. ಬೇಸಿಗೆಗೆ ಮಾತ್ರ the best food. ಅದನ್ನು ಅಥೆಂಟಿಕ್ಕಾಗಿ ಕುಡಿದ್ರೆ ಭಾರಿ ಮಜಾ ಇರ್ತೈತಿ.
ಇದು ಮೂರನೇ ಬೆಟ್ಟ. ನಾವು ಇಲ್ಲಿಂದ ಮೂರನೇ ಬೆಟ್ಟವನ್ನ ಇಳಿಬೇಕು. ಇದಕ್ಕ ಕೈ ಚಪ್ಪಾಳೆ ಅಂತಾನು ಕರೀತಾರೆ. ಯಾಕಂದ್ರ ಒಂದು ಟೈಮ್ನ್ಯಾಗ ಇಲ್ಲಿ ಬಹಳ ಸಿದ್ರು ಸಂಚಾರ ಮಾಡಿದ್ರಂತ. ಇಲ್ಲಿ ನಿಂತು ಕೈ ತಟ್ಟಿದ್ರ ನೀರ್ ಹರ್ಕೊಂಡು ಕೆಳಗಡೆ ಬರ್ತಿತ್ತಂತ. ಬಟ್ ಈಗ ಬರ್ತದೋ ಇಲ್ಲೋ ಗೊತ್ತಿಲ್ಲ.
ವಯಸ್ಸಾಗಿರೋ ಅಜ್ಜಿ ಬೆಟ್ಟ ಹತ್ತಕ್ಕೆ ಬಂದಿದ್ದಾರೆ. ಇಳಿಯೋ, ನೀನು ಇಳಿ, ನೀನು ಇನ್ನು ಪಿಕ್ಚರ್ ಬಿಡ್ತು ಗುರು. ಇಲ್ಲಿ ಸ್ವಲ್ಪ ಹೊತ್ತು ಕೂತು ಇಳಿಬೇಕು.
ಇನ್ನೊಂದು ಮಾಹಿತಿ, ಪೌರಾಣಿಕ ಮಾಹಿತಿ ಪ್ರಕಾರ ವಾಸುಕಿ ಮತ್ತು ವಾಯು ದೇವರ ಮಧ್ಯೆ ಒಂದು ಜಗಳ ನಡೀತೈತಿ. ಅದ್ರಾಗ ಇಬ್ಬರಲ್ಲಿ ಯಾರು ಶ್ರೇಷ್ಠ ಅನ್ನೋದು ಆ ಜಗಳಕ್ಕ ಒಂದು ಕಾರಣ. ಆಗ ವಾಸುಕಿ ಏನ್ ಮಾಡ್ತಾನ, ತನ್ನ ಮೈಯಿಂದ ಇಡೀ ಕೈಲಾಸವನ್ನ ಸುತ್ಕೋತಾನ. ವಾಸುಕಿ ಸುತ್ಕೊಂಡಿದ್ದನ್ನ ಬಿಡಿಸ್ಬೇಕು ಅಂತ ಹೇಳಿ ವಾಯು ಶಾಂತ ಮಾರುತಗಳನ್ನ ಸೃಜಿಸ್ತಾನ. ಇವರಿಬ್ಬರ ನಡುವೆ ಕೈಲಾಸ ಪರ್ವತ ಏನೈತೆ ಅದು 8 ಭಾಗಗಳಾಗಿ ವಿಭಾಗ ಆಗ್ತದಂತ.
ಮಜ್ಜಿಗೆ ಕುಡಿಯೋಣ.
ಕಿತ್ಕೊಂಡು ಬರ್ತಿದೆ ಶೆಕೆ. ಗಂಧ, ವಿಭೂತಿ, ಧೂಳು ಎಲ್ಲನೂ ಸೇರ್ಕೊಂಡು ಆಗ್ತಿಲ್ಲ. ಒಂದು 5 ನಿಮಿಷ ರೆಸ್ಟ್ ಮಾಡಬೇಕು. ಈಗ ಕೆಳಗಡೆ ಇಳಿತಾ ಇದ್ದೀವಿ. ಎರಡು ಮಜ್ಜಿಗೆನ ಕುಡಿದ್ಬಿಟ್ಟು.
ಅದ್ರಾಗ ಒಂದು ತಿರುಗೋಣಮಲೈ, ತಿರುಕಾಳಹಸ್ತಿ, ತಿರುಎಣ್ಣಕೊಯ್ಮಲೈ, ತಿರುಚಿರಮಲೈ, ವೆಲ್ಲಯ್ಯನಗಿರಿ, ನೀರ್ತಗಿರಿ, ರತ್ನಗಿರಿ ಮತ್ತು ಶ್ವೇತಗಿರಿ.
ಏ ಅರುವ ಕಷ್ಟ ಇದೆ ಕಣ್ರಿ. ಶಾರ್ಟ್ ಕಟ್ಗಳು ಹಿಂಗೆ ಇರ್ತವೆ, ಏನು ಮಾಡೋಕ್ಕಾಗಲ್ಲ.
ಪುರಾಣ ಪುಣ್ಯಕತೆ ಏನೇ ಇದ್ರೂನು ಈ ಸ್ಥಳ ಮಾತ್ರ ಮೋಹಕ, ಮನಮೋಹಕ, ಅತ್ಯದ್ಭುತ, ಅಮೋಘ, ವಿಸ್ಮಯ, ಇನ್ನ ವರ್ಣನೆಗೆ ನಿಲುಕದ್ದು. ಅದಕ್ಕ ಪ್ರದೇಶವನ್ನ ಹಾಳು ಮಾಡ್ಬೇಡ್ರಿ, ಸ್ವಚ್ಛತೆಯಿಂದ ನೋಡ್ಕೊಳ್ರಿ, ಇಲ್ಲಿಯ ಸೌಂದರ್ಯವನ್ನ ಆನಂದ ಮಾಡ್ರಿ.
ನೋಡಿ, ಅವ್ರ ಡ್ರಮ್ಮನ್ನು ಹೆಂಗೆ ಹೊತ್ಕೊಂಡು ಹೋಗ್ತಿದ್ದಾರೆ.
ಅದು ಬಂದು ಕೊಪ್ಪಮ್ಮವ್ರು ಮಾಡಿರೋದು, ಅಮ್ಮವ್ರು ಇದು ಮಾಡಿರೋದು.
ಯಪ್ಪ,
ಇವ್ರು ಮಾಡ್ತಿರೋ ಈ ಕೆಲಸ ನೋಡಿದ್ರ ನನಗ ನಮ್ಮ ಶಿವಗಂಗೆ ಬೆಟ್ಟ ನೆನಪಾಕೈತಿ. ಅಲ್ಲೂ ಹಿಂಗ ಒಂದಿಷ್ಟು ಜನ ಲಗೇಜ್ ಅನ್ನ ಹೊತ್ಕೊಂಡು ಬೆಟ್ಟದ ಮ್ಯಾಲೆ ಹೋಗ್ತಾರ.
ಏನಿದೆಯೋ ಅಷ್ಟು ಭಾರ ಇದೆ ಅದು, ಹೆಂಗೆ ಹೊತ್ಕೊಂಡು ಹೋಗ್ತಿದ್ದಾರೆ ಅದನ್ನ. ತುಂಬ ನೀರಿಂದು ಬರ ಉಂಟಾಗಿದೆ ಅನ್ಸುತ್ತೆ. ಈ ಕೋತಿ ಯಾರ್ದೋ ಕೈಲಿ ವಾಟರ್ ಬಾಟಲ್ ನೋಡ್ತು, ಅವರನ್ನು ಬೆನ್ನತ್ಕೊಂಡು ಹೋಗ್ತಿದೆ ನೀರಿಗೋಸ್ಕರ. ಈಗಲೇ ಹಿಂಗಾದರೆ ಬೇಸಿಗೆಗೆ ತುಂಬ ಗಂಭೀರ ಆಗ್ಬಿಡುತ್ತೆ ಪರಿಸ್ಥಿತಿ. ಅದು ಕಾಡಲ್ಲಿ ಮತ್ತು ನಾಡಲ್ಲಿ ಏನಾಗ್ತದೋ ಗೊತ್ತಿಲ್ಲ. ಅಲ್ಲಲ್ಲಲ್ಲೇ ಹಿಂಗೆ ಟೀ ಕಾಫಿ ಜ್ಯೂಸು ಸಿಗ್ತೈತೆ, ಕುಡಿಬೋದು.
ಇದಿಷ್ಟು ಸ್ವಲ್ಪ ದೂರ, ಒಂದು ಅರ್ಧ ಕಿಲೋಮೀಟರ್ ಆಗಲ್ಲ ಇದು. ಇದು ಒಂಚೂರು ಸಮತಟ್ಟಾಗಿ ನಮಗಿರ್ತೈತಿ. ಇಲ್ಲಿ ನಾವು ಓವರ್ಟೇಕ್ ಮಾಡೋದು, ಸ್ಪೀಡ್ ಅನ್ನ ಗೇನ್ ಮಾಡೋದು, ಅಂದ್ರೆ ನಡಿಗೆ ಸ್ಪೀಡ್ ಅನ್ನ ಗೇನ್ ಮಾಡೋದು ಈ ಜಾಗದಲ್ಲಿ ಮಾತ್ರ ಮಾಡಕ್ ಸಾಧ್ಯ.
ಜನಗಳಿಗೆ ಟ್ರೆಕ್ಕಿಂಗ್ ಉತ್ಸಾಹ ಏನು ಕಡಿಮೆ ಆಗಿಲ್ಲ. ಇಳಿಯೋರು ಇಳಿತಾನೇ ಇದ್ದಾರೆ, ಹತ್ತೋರು ಆ ಕಡೆಯಿಂದ ಹತ್ತತಾನೇ ಇದ್ದಾರೆ. ಸಾಕೈತೆ ಯಾಕೋ ಹತ್ತುವಾಗಿರುವಷ್ಟು ಉತ್ಸಾಹ ಇಳಿಯಾವಾಗ ಸಿಗುವಲ್ದ್ರಿ, ಸಿಗುವಲ್ದ. ಇನ್ನ ಕಾಲು ಭಾಗ ಎಳಿಬೇಕು. ಹಿಂದ ಹಿಲ್ ಕಾಣಿಸ್ತೈತಲ್ರಿ, ಇಲ್ಲಿಗೆ 3 ಕಂಪ್ಲೀಟ್. ನಾವು 4ರಿಂದ 3 ಇಳಿಯೋವಾಗ ನಮ್ಮದು ಹರಿದು ಹೋತ. ಅಷ್ಟು ಡಿಫಿಕಲ್ಟ್ ಅನ್ನಿಸ್ತು ಅದು. ಯಾಕು ಅಂತ ಗೊತ್ತಿಲ್ಲ, ಬಿಸಿಲು ಜಾಸ್ತಿ ಆಯಿತೋ ಅಥವಾ ಸ್ಟೆಪ್ಗಳು ಹಂಗಿದ್ವೋ ಗೊತ್ತಿಲ್ಲ. ಈ ಮೂರನೇ ಸ್ಟೆಪ್ಪನ್ನು ನಾವು ಕಂಪ್ಲೀಟ್ ಮಾಡೋದ್ರೊಳಗಡೆ, ಗೆಟ್ ಡೌನ್ ಆಗೋದ್ರೊಳಗಡೆನೆ ನಿಜವಾಗ್ಲೂ ಹರಿದೋಯ್ತು. ತುಂಬ ಬಾಡಿನೂ ಡಿಹೈಡ್ರೇಷನ್ ಆಗ್ತೈತೆ. ಈಗ ಎರಡನೇದನ್ನು ನಾವು ಇಳಿಬೇಕು. ಚಾರಣಿಗರಿಗೆ ಶುಂಠಿ ಪೇಪರ್ಮೆಂಟ್ ಕೊಡ್ತಾ ಇದ್ದಾರೆ. ಬೆಟ್ಟ ಹತ್ತಿ ಇಳಿದು ಬರ್ತಾರಲ್ರಿ, ಅವ್ರಿಗೆ ಶುಂಠಿ ಪೇಪರ್ ಕೊಡಾಕತ್ತಾರ. Thank you.
ಬಂಡೆಯೊಳಗಿರ್ತಕ್ಕಂಥ ಈ ಮೂರ್ತಿಯನ್ನ ವೆಲ್ಲೈ ವಿನಾಯಗಾರ್ ಅಂತ ಕರೀತಾರೆ. ಇದೇ ವಾಸುಕಿಯ ಮೂರ್ತಿ ಇದ್ರೂ ಇರಬಹುದು.
ದೇವರನ್ನ ನೋಡ್ಕೊಂಡು ನಾವು ಮತ್ತೆ ಕೆಳಗೆ ಇಳಿಬೇಕು. ಇಳಿಯೋಣ. ಇಲ್ಲೊಂದು ವಾಟರ್ ಸೋರ್ಸ್ ಐತಿ, ಬರ್ತೈತಿ ಮೇಲಿಂದ ಕೆಳಗ. ಬಟ್ ಈ ನಮ್ಮನೆ ರಶ್ ಇದ್ರೆ ನೀವು ಯಾವಾಗ ತುಂಬ್ಕೊಂಡು ಯಾವಾಗ ಕುಡಿಯೋದು.
ಈ ವಾಟರ್ ಸೋರ್ಸ್ಗೆ ಮೂರನೇ ಹಿಲ್ಲು ಮುಗೀತದೆ. ಈಗ ನಾವು ಎರಡನೇ ಹಿಲ್ಲನ್ನ ಇಳಿಯೋದಕ್ಕೆ ಸ್ಟಾರ್ಟ್ ಮಾಡ್ಬೇಕು.
ನಿನ್ನೆ ನೈಟ ಇದ್ರ ಮೇಲೆಲ್ಲ ಮಲಗಿದ್ರಿ. ಈಗ ನೋಡ್ರಿ, ಇದು ಕಲ್ಲು ಹತ್ಕೊಂಡು ಹೋಗಿದ್ದೆ ನಾನು ರಾತ್ರಿ.
ಎರಡನೇ ಬೆಟ್ಟ ಏನೈತಲ್ರಿ, ಸ್ವಲ್ಪ ದೂರ ಸಮತಟ್ಟಾಗೈತಿ, ಇನ್ನು ಸ್ವಲ್ಪ ದೂರ ಮೆಟ್ಲದವ್ರಿ. ಇಲ್ಲಿ ಒಂದು ಬಂಡೆ ಮೇಲೆ ಒಂದು ಮೆಟ್ಲನ್ನ ಕೆತ್ತನೆ ಮಾಡಿದಾರ. ವಾತಾವರಣ ಇಲ್ಲಿ ಹಿತಕರ ಅಂತ ನಮಗ ಅನಸ್ತೈತಿ.
ನೋಡ್ರಿ, ನನ್ನ ಮುಂದೆ ಜನ ಲೈನಾಗಿ ಇಷ್ಟು ಜನ ಹೋಗಿದ್ರ ಟ್ರೆಕ್ಕಿಂಗಿಗೆ. ಯಪ್ಪ,
ಬ್ಯಾರೆ ಬ್ಯಾರೆ ಜಾತಿಯ ಮರಗಳು ಮತ್ತ ಸಸ್ಯಗಳನ್ನ ನಾವು ಎರಡನೇ ಪರ್ವತ ಹತ್ತುವಾಗ ಕಾಣಿಸ್ತೈತಿ.
ಒಂದನೇ ಪರ್ವತ ಏನೈತ್ರಿ, ಇದು ಬಹಳ ಡಿಫಿಕಲ್ಟ್. ಇದು ಈ ಇಡೀ ಚಾರಣದೊಳಗ 1 ಮತ್ತು 7ನೇ ಬೆಟ್ಟ ಏನದಾವಲ್ರಿ, ಬಹಳ ಡಿಫಿಕಲ್ಟ್, ತುಂಬಾ ಸ್ಟ್ರೆಚ್ ಅದಾವ. ಲಕ್ಕಿಲಿ ಮೆಟ್ಲುಗಳದಾವ, ಬಟ್ ಆ ಮೆಟ್ಲ ಹತ್ಕೊಂಡು ಹೋಗಕ ಬಹಳ ತ್ರಾಸ ಆಕೈತಿ. ನಮಗ್ ಇಳಿಯಾಕ ಬಹಳ ತ್ರಾಸ ಆಗಿತ್ತು. ಅಂತದ್ರೊಳಗಡೆ ಇನ್ನು ಹತ್ತೋದು ಅಂದ್ರ ಬಹಳ ತ್ರಾಸು. ನಾವು ನೈಟ್ ಮಾಡಿದ್ರಿಂದ ನನಗೇನಂತ ಟಯರ್ಡ್ನೆಸ್ ಅಂತ ಅನಿಸ್ಲಿಲ್ಲ, ಬಟ್ ಇಳಿಯೋ ಮುಂದ ಬಹಳ ತ್ರಾಸ ಆತ್ ನನಗ. ಈ ಗಣೇಶನ್ ದೇವಸ್ಥಾನಕ್ ಬಂದ್ರೆ ನಮಗ ಎರಡನೇ ಹಿಲ್ ಕಂಪ್ಲೀಟ್. ಈಗ ಒಂದನೇ ಹಿಲ್ ಅನ್ನ ನಾವು ಕೆಳಗಿಳಿಬೇಕು. ಇಲ್ಲೆಲ್ಲ ಕೋಲ್ಗಳನ್ನ ಎಸ್ದು ಹೋಗ್ತಾರ ತಮ್ಮ ಕೆಲಸ ಆದ್ಮೇಲೆ. ಒಂದನೇ ಬೆಟ್ಟ ಇಳಿಯೋದನ್ನ ಕಂಪ್ಲೀಟ್ ಆಗಿ ವಿಡಿಯೋ ಮಾಡಕ್ ನನ್ ಕೈಲಾಗ್ಲಿಲ್ಲ, ಯಾಕಂದ್ರ ಮೊಬೈಲ್ ತುಂಬಾ ಹೀಟ್ ಆಗಿತ್ತು ಬಿಸಿಲಿಗೆ.
ಫೈನಲಿ ನಾನು ಬೇಸಿಗೆ ಬಂದೆ. ನಂದು ಇವತ್ತಿಂದ ಇಷ್ಟು ಟ್ರೆಕ್ ಆತ್ ನೋಡ್ರಿ. ಟ್ರೆಕ್ಕಿಗೆ ಹೆಣ್ಮಕ್ಳು ಅಂತಂದ್ರೆ 10 ವರ್ಷ ಮೇಲ್ಪಟ್ಟು ಮತ್ತು 50 ವರ್ಷದ ಒಳಗಿನ ಹೆಣ್ಮಕ್ಳನ್ನ ಅಲೌ ಮಾಡಂಗಿಲ್ರಿ. ಬಹಳ ಸ್ಟ್ರಿಕ್ಟ್ ಆಗಿ ಫಾರೆಸ್ಟ್ ಆಫೀಸರು ಚೆಕ್ ಮಾಡ್ತಾರೆ. ಪ್ಲಾಸ್ಟಿಕ್ ಯಾವುದೇ ಕಾರಣಕ್ಕೂ ಒಯ್ಯಕ್ ಬಿಡಲ್ಲ. ನೀವು ಒಯ್ಲೇಬೇಕು ಅಂತಂದ್ರೆ ಡಿಪಾಸಿಟ್ ಇಟ್ಕೊಂಡು ಆಮೇಲೆ ಕಳಿಸ್ತಾರೆ. ಎಷ್ಟೇ ಎಕ್ಸ್ಪೀರಿಯನ್ಸ್ ಇದ್ರೂ ನಿಮ್ಮ ಕೈಯಾಗ ಒಂದು ಸ್ಟಿಕ್ ಮತ್ತು ಒಂದು ಟಾರ್ಚ್ ಇರಬೇಕು. ಯಾಕಂದ್ರೆ ಬೆಳಿಗ್ಗೆ ಹೋಗಿ ಸಾಯಂಕಾಲ ಬರ್ತೀವಿ ಅನ್ನೋದು ಸುಳ್ಳು. ಯಾಕಂದ್ರೆ it will take night also. ಆದರೂ ಎಲ್ಲಿ ಬೇಕಲ್ಲಿ ಪ್ಲಾಸ್ಟಿಕ್ ಒಗಿತಾರ. ಯಾಕಂದ್ರೆ because ಇವರು ಸೆಲ್ ಮಾಡ್ತಾರಲ್ಲ, ಜ್ಯೂಸು ಬಿಸ್ಕೆಟು ಅವ್ರು ತಿಂತಾರೆ, ಎಲ್ಲಿ ಬೇಕಲ್ಲಿ ಕಸ ಒಗಿತಾರ. ಆಮೇಲೆ ಇದು ವರ್ಷದಾಗ 3 ತಿಂಗಳು ಓಪನ್ ಇರ್ತೈತಿ ಟ್ರೆಕ್, ಇನ್ನು 9 ತಿಂಗಳ ಬಂದ್. So March, February, April I think ಈ 3 ತಿಂಗಳು ಮಾತ್ರ ಇರ್ತೈತಿ. ಇಷ್ಟು ಸ್ವಚ್ಛತೆಯನ್ನು ಕಾಪಾಡ್ರಿ, ಪರಿಸರವನ್ನು ಉಳಿಸ್ರಿ ಮತ್ತು ಬಳಸ್ರಿ. ಇನ್ನೊಂದು ವಿಡಿಯೋದಾಗ ನಿಮ್ಮನ್ನು ನಾನು ಸಿಗ್ತೀನಿ. ಅಲ್ಲಿ ತನಕ ನೋಡ್ತೀರಿ ನಂದು ಸಿಕ್ಕಂತೆ ಸಂಚಾರ ಯೂಟ್ಯೂಬ್ ಚಾನಲ್. ಜೈ ಕರ್ನಾಟಕ, ಜೈ ಶಂಕ್ರಿ, ಜೈ ಜೈ ಶಂಕ್ರಿ.